3 kg ಖಾರ ಇಲ್ದಿರೋ ಮೆಣಸಿನ್ಕಾಯಿ 300. ನೋಡಿ, ಅಮಾವಾಸ್ಯೆ ಪ್ರಯುಕ್ತ ಎಷ್ಟು ಅಂತದ್ದು ನಿಜ ತುಂಬ ಚೆನ್ನಾಗಿ ಪೂಜೆ ಮಾಡೋದು. ಹಾಯ್, ಹಲೋ, ನಮಸ್ತೆ. ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಇವಾಗ ಆಚೆ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂದರೆ, ಅಮ್ಮ ಧನಿಯಾ ಮೆಣಸಿನ್ಕಾಯಿ ಹಾಕಿರ್ತಾರೆ ಅಂದರೆ ನಮ್ಗೆ ಗೊತ್ತಿರೋರೆ. ಸರಿ, ಅಲ್ಲಿ ಹೋಗಿ ಖಾರದ ಪುಡಿ ಮಾಡಬೇಕಲ್ವಾ, ಅವ್ರದ್ದು ಖಾಲಿ ಆಗಿದೆ ಮತ್ತು ಪ್ಲಸ್ ನನ್ನ ಖಾರದ ಪುಡಿನೂ ಖಾಲಿಯಾಗಿದೆ. ಅದಕ್ಕೆ ಧನಿಯಾ ಮೆಣಸಿನ್ಕಾಯಿ ತೊಗೊಳ್ಳೋಣ ಅಂತ ಹೋಗ್ತಾಯಿದ್ದೀನಿ. ಮತ್ತು ಅದು ಎಷ್ಟಿದೆ ರೇಟು ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಬನ್ನಿ, ನಿಮ್ಮನ್ನ ಜೊತೆ ಕರ್ಕೊಂಡು ಹೋಗ್ತೀನಿ, ಓಕೆನಾ? ಆದರೆ ಈ ಬಿಸಿಲಲ್ಲಿ ಆಚೆ ಹೋಗ್ಬೇಕು ಅಂದರೆ ಭಾರಿ ಕಷ್ಟ ಇದೆ. ಹಾಗೆ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇದೆ, ಅಲ್ಲಿಗೆ ಹೋಗ್ಬೇಕು. ಬನ್ನಿ ಬನ್ನಿ ಬನ್ನಿ, ಹೋಗೋಣ. ಬರ್ತೀರಾ ಅಲ್ಲ? ಬನ್ನಿ, ನೀವು ಬರಲಿಲ್ಲ ಅಂದ್ರೆ ನಾನು ಕರ್ಕೊಂಡು ಹೋಗ್ತೀನಿ. ಅಮಾವಾಸ್ಯೆ ಇತ್ತು. ಇಲ್ಲಿ ಎಷ್ಟು ಚೆನ್ನಾಗಿ ದೇವ್ರ ಪೂಜೆ ಮಾಡಿದ್ರು ಅಂದರೆ ನಿಜ ನೋಡೋಕ್ಕೆ ಕಣ್ಣು ಸಾಲದು. ದೇವ್ರು ತೋರಿಸ್ತೀನಿ, ಮತ್ತು ಇನ್ನೊಂದು ದೇವರಿದೆ, ನಾಗವೇಣಿ ದೇವಸ್ಥಾನ ದೇವರು, ಅದು ತೋರಿಸ್ತೀನಿ. ಅಂತದ್ದು ನಿಜ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರಪ್ಪ. ನೋಡಿ, ನನಗೆ ಎಷ್ಟು ಖುಷಿ ಆಯಿತು. ನೋಡಿ, ಅಮಾವಾಸ್ಯೆ ಪ್ರಯುಕ್ತ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರಿಗೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದಾಗಿತ್ತು, ಅಷ್ಟು ಚೆನ್ನಾಗಿತ್ತು. ಅಯ್ಯೋ, ತಾಯಿಗೆ ದೃಷ್ಟಿ ಆಗುತ್ತೆ. ಅಮ್ಮಾಡೆ, ಈ ಬಿಸಿಲಲ್ಲಿ ಹೆಂಗೆ ಜನ ತಿರುಗಾಡ್ತಾರೆ ಗೊತ್ತಿಲ್ಲ. ನನಗಂತೂ ತಲೆ ಚಕ್ಕರ್ ಬಂದಂಗೆ ಆಗ್ತಾ ಇದೆ. ಧನ್ಯಾ ಮೆಣಸಿನ್ಕಾಯಿ ಅಂತ ಬನ್ನಲ್ವಾ, ಅವರು ಹಾಕಲಿಲ್ಲ ಇವತ್ತು ಯಾಕೋ. ಫೋನ್ ಮಾಡಿದೆ, ಫೋನು ಪಿಕ್ ಮಾಡ್ತಿಲ್ಲ. ನೋಡಬೇಕು, ಸಂಜೆಗೂ ಏನೋ ಅಂತ ಅನಿಸುತ್ತೆ, ಇಲ್ಲ ನಾಳೆಗೂ ಅನಿಸುತ್ತೆ. ಈಗ ಸದ್ಯಕ್ಕೆ ಬ್ಯಾಂಕ್ ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಭಯಂಕರ ಬಿಸಿಲು ನೋಡಿ. ಈಗ ಬ್ಯಾಂಕಿಗೆ ಬಂದೆ ಇಂತ ನೋಡಿ, ಮೆಣಸಿನ್ಕಾಯಿ ಧನ್ಯ ಎಲ್ಲ ತೊಗೊಂಡಾಯ್ತು. ಅಮ್ಮಾಡೆ ಸುತ್ತಾಡಿಕೊಂಡು ಮೆಣಸಿನ್ಕಾಯಿ ಧನ್ಯ ಎಲ್ಲ ತಗೊಂಡು ಹಂಗೆ ಬರ್ತಾ ಫ್ರೂಟ್ ಜ್ಯೂಸ್ ಕುಡ್ಕೊಂಡು ಬಂದಿದ್ದಾಯಿತು. ಆಮೇಲೆ ಧನ್ಯ ಎಷ್ಟು ಗೊತ್ತಾ kg? ಇರಿ ಒಂದು ನಿಮಿಷ. 120, ಒಂದು ನಿಮಿಷ. 3 kg ಖಾರ ಇಲ್ದಿರೋ ಮೆಣಸಿನ್ಕಾಯಿ 390 ರೂಪಾಯಿ ಆಯಿತು. 1 kg Byadgi ಮೆಣಸಿನ್ಕಾಯಿ ಅದು 200 ರೂಪಾಯಿ kg. ಮತ್ತು ಧನಿಯಾ ಬಂದು 2 kg 240 ರೂಪಾಯಿ. ನೋಡಿ, 831, 551 ಇಷ್ಟು ನನಗೆ ಮತ್ತು ಅಮ್ಮನಿಗೆ ಇಬ್ಬರಿಗೂ ಸೇರಿಸಿ ತೊಗೊಂಡಿದ್ದು. ಮತ್ತು ನಾನು ಒಂದು ಬೆಳ್ಳುಳ್ಳಿ ತೊಗೊಂಡೆ, ಇಷ್ಟ ಆಯಿತು.
ಒಟ್ಟು ಟೋಟಲ್ಲು 1380 ರೂಪಾಯಿ ಆಯಿತು. ಒಂದೊಂದು ಕೆಜಿಗೆ ಎಷ್ಟೆಷ್ಟು ಅಂತ ನೀವೇ ಲೆಕ್ಕ ಹಾಕೊಂಬಿಡಿ. ನಾನು ಲೆಕ್ಕ ಹಾಕೋಷ್ಟರಲ್ಲಿ ನನ್ನ ತಲೆ ನೋವು ಬಂದ್ಬಿಡುತ್ತೆ ಹಾಗೆ. ಮತ್ತು ಜೊತೆಗೆ ಸಿಸರ್ ಒಂದು ತೊಗೊಂಡೆ. ಎಷ್ಟು ಸಿಸರು? ಸಿಸರ್ ಒಂದು ತೊಗೊಂಡೆ, 10 ರೂಪಾಯಿ. 20 ರೂಪಾಯಿ ಹೇಳಿದ್ರು, 10 ರೂಪಾಯಿಗೆ ಮಾಡಿಸ್ಕೊಂಡೆ. ಮತ್ತು ಮಾತ್ರೆ ಗೊತ್ತಲ್ಲ, ಗ್ಯಾಸ್ಟ್ರಿಕ್ ಮಾತ್ರೆ, ಅದೊಂದು ಶೀಟು, ಫುಲ್ ಶೀಟು ಡಿಸ್ಕೌಂಟ್ ಹೋಗಿ 176 ಏನೋ ಬಂತು ಅದು. ಇನ್ನೊಂದು ಶೀಟ್ ಇದೆ, ಅದು ತೊಗೊಬೇಕಾಯ್ತು, ಇನ್ನೂ ಇದೆಯಲ್ಲ ಅಂತ ಸುಮ್ಮನಾಗ್ಬಿಟ್ಟೆ. ನನಗೆ ಇವತ್ತು ಆಚೆ ಹೋಗಿದ್ದಕ್ಕೆ ಇಷ್ಟು ಕೆಲಸ ಆಯಿತು. ಏನೋ ನಿಮ್ಮ ಹತ್ರ ಹೇಳ್ಕೊಂಡೆ, ಖುಷಿ ಆಯಿತು. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹಾಗೆ ಶೇರ್ ಮಾಡಿ. ಶೇರ್ ಬೇಡ ಬಿಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಹಂಗೆ ಹೇಳ್ತಾ ಟಾಟಾ, thank you so much.